ನ್ಯಾಯಬೆಲೆ ಅಂಗಡಿಯ ಪಡಿತರ ಅಕ್ಕಿ ಜೋಳದಲ್ಲಿ ಹುಳುಗಳು ಪತ್ತೆಯಾಗಿದೆ. ಪ್ರಾಣಿಗಳು ತಿನ್ನೋದಕ್ಕಾಗದಂತಹ ಒಂದು ರೇಷನ್ ಅನ್ನ ಜನರಿಗೆ ನೀಡಲಾಗ್ತಾ ಇದೆ. ಗದ್ಯಾಳ ಗ್ರಾಮದಲ್ಲಿ ದುರ್ವಾಸನೆ ಬರ್ತಾ ಇದೆ. ಪಡಿತರ ಅಕ್ಕಿ ಹಾಗೂ ಜೋಳ ದುರ್ವಾಸನೆ ಬೀರ್ತಾ ಇದೆ. ಅಂತಹ ಪಡಿತರ ಅಕ್ಕಿ ಹಾಗೂ ಜೋಳ ವಿತರಣೆ ಮಾಡಲಾಗ್ತಾ ಇದೆ. Bagalakote ಜಿಲ್ಲೆಯ ಜಮಖಂಡಿ ತಾಲೂಕಿನ ಗದ್ಯಾಳ ಗ್ರಾಮದ ಪರಿಸ್ಥಿತಿ ಇದು. ಗದ್ಯಾಳ ಗ್ರಾಮದ ಸದಾಶಿವ ಸಂಘಕ್ಕೆ ಸೇರಿದ್ದಂತಹ ಪಡಿತರ ವಿತರಣೆ ಅಂಗಡಿಯಲ್ಲಿ ಈ ಅವ್ಯವಸ್ಥೆ ಕಂಡುಬಂದಿದೆ. ಪ್ರಾಣಿಗಳಿಗೂ ಹಾಕಲಾಗದಂತಹ ಒಂದು ಪಡಿತರ ಏನಿದೆ ಅದನ್ನ ಜನರಿಗೆ ವಿತರಣೆ ಮಾಡ್ತಾ ಇದ್ದಾರೆ. ಹುಳುಗಳು ಪತ್ತೆಯಾಗಿದ್ದಾವೆ. ಅಕ್ಕಿಯಲ್ಲೂ ಕೂಡ ಹುಳುಗಳಿದ್ದಾವೆ, ಜೋಳದಲ್ಲೂ ಹುಳುಗಳು ಪತ್ತೆಯಾಗಿದ್ದಾವೆ. ಬೇಡ, ಇದನ್ನ ಕೊಡಬೇಡಿ ಅಂತ ಎಷ್ಟೇ ಮನವಿ ಮಾಡಿಕೊಂಡ್ರೂ ಕೂಡ ಅದನ್ನೇ ವಿತರಣೆ ಮಾಡಲಾಗ್ತಾ ಇದೆ. ಇನ್ನು ಈ ಬಗ್ಗೆ ಅಧಿಕಾರಿಗಳಿಗೆ ಫೋನ್ ಕರೆ ಮಾಡಿದ್ರೂ ಕೂಡ ಅಧಿಕಾರಿಗಳು ಕ್ಯಾರೆ ಅಂತ ಇಲ್ಲ, don't care ಅಂತ ಇದ್ದಾರೆ. ಯಾರಿಗೆ ಹೇಳ್ತೀರಾ ಅನ್ನುವ ರೀತಿಯಲ್ಲಿ ಅಧಿಕಾರಿಗಳು ಅದಕ್ಕೆ ಉತ್ತರ ಕೊಡ್ತಾ ಇದ್ದಾರೆ. ಉಡಾಫೆಯಿಂದ ಮಾತನಾಡುವಂಥದ್ದು, ಅದೇ ರೀತಿ ಇತ್ತ ಗಮನವೇ ಹರಿಸದೇ ಇರುವಂಥದ್ದು, ಇದೆಲ್ಲದರಿಂದ ಗ್ರಾಮಸ್ಥರು ಬೇಸತ್ತು ಹೋಗಿದ್ದಾರೆ. ಈ ಹುಳುಗಳಿರುವಂತಹ ಅಕ್ಕಿ ಜೋಳ ಎರಡನ್ನೂ ಕೂಡ ಬದಲ ಬದಲಾವಣೆ ಮಾಡಬೇಕು ಅಂತ ಗ್ರಾಮಸ್ಥರು ಆಗ್ರಹ ಕೂಡ ಮಾಡ್ತಾ ಇದ್ದಾರೆ. ಬದಲಿ ಅಕ್ಕಿಯನ್ನು ನೀಡಬೇಕು. ಈ ಅಕ್ಕಿಯಲ್ಲಿ ಸಿಕ್ಕಾಪಟ್ಟೆ ಹುಳುಗಳಿದ್ದಾವೆ, ಅಪಾರ ಪ್ರಮಾಣದಲ್ಲಿ ಅದರಲ್ಲಿ ಕಲ್ಮಶಗಳು ಕೂಡ ಇದ್ದಾವೆ. ಹೀಗಾಗಿ ಇದನ್ನು ಬದಲಾವಣೆ ಮಾಡಿ ಉತ್ತಮವಾಗಿರುವಂತಹ ಅಕ್ಕಿ ಕೊಡಬೇಕು ಅಂತ ಬೇಡಿಕೆ ಕೇಳಿಬರ್ತಾ ಇದೆ. ಆದರೂ ಕೂಡ ಇದೇ ಅಕ್ಕಿಯನ್ನು ವಿತರಣೆ ಮಾಡಲಾಗ್ತಾ ಇದೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಆಹಾರ ಇಲಾಖೆಯ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಪ್ರಾಣಿಗಳಿಗೂ ತಿನ್ನಲಾಗದಂತಹ ಒಂದು ಅಕ್ಕಿಯನ್ನು ವಿತರಣೆ ಮಾಡ್ತಾ ಇದ್ದೀರಿ ಅಂತ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಒಂದೆಡೆ ಹುಳು ಬಿದ್ದಿದೆ, ಮತ್ತೊಂದೆಡೆ ಅದರ ಒಳಗೆ ಅಪಾರ ಪ್ರಮಾಣದಲ್ಲಿ ಕಸ ಕಡ್ಡಿ ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಬೆರೆತು ಹೋಗಿದೆ.
ಸೈಡ್ ಹಚ್ಚಿ ಫೋನ್ ಮಾಡಿ ಮೊನ್ನೆ ನೀವೇನು ಹೇಳಿದ್ರಲ್ಲ ಅವತ್ತಿನ ನಾವು ಹಾಕೇ ಇಲ್ಲ.
ಅಲ್ಲಿ ಇದು ಫುಡ್ ಪಾಯ್ಸನ್ ಆದ್ರ ಸತ್ರ ಯಾರೇ ಜವಾಬ್ದಾರಿ ಇದಕ್ಕೆ ಯಾರು?
ಐದನಲ್ಲ
ಹ್ಯಾಂಗ ಉಪಾಯ ಸಡ್ಯ ಏನು ಇದಲ್ಲ ಹ್ಯಾಂಗಾರ
ಮಾತಾಡೀನಿ ಸರ್ ಜೋಡಿ,
ಅವ್ ತೆಗೆದಿಟ್ಟವ್ರು ಸರ್ ಹೇಳೋಣ, ತೆಗೆದಿಡ
ಹೋಯ್ತಾರಿತ್ತುನ.
ಸರ್ ಜೋಡಿ ಮಾತಾಡಿ. ಅಲ್ಲಿ ನೋಡ್ರಿ ಸರ್, ಕೊನೆ ಉಳ್ದಾರ
ಅಂದ್ರೆ ಅವ್ರು ಮೊನ್ನೆ. ಇವು ಸರ ನೀವು ತೆಗೆದಿಡ ಅಂದ್ರೆ ಮೊನ್ನೆ ಫೋನ್ ಮಾಡಿದ್ರು ಅವರು. ಸೈಡ್ ಹಚ್ಚತ್ರ ಸುಮಾರು ಬಂದಿದ್ದ ಸೈಡ್ ಹತ್ತಾನ ಇಟ್ಟೇವ್ ನಾವು.
ಅಂತ.
ಇವು ಅವರಿ ಸರ್.
ಇಲ್ಲಿ ನೋಡ್ರಿ ಸರ್,
ನಮ್ಮ ಹೆಸರು ಜಗದೀಶ್ ಅತ್ತನಿ ಅಂತೇಳಿ ಗದ್ಯಾಳ ಗ್ರಾಮದವರು. ಇದೇ ಟೈಪ್ ನಮ್ಮ ಸಾಟೆಯವರು ಪರಶುರಾಮ್ ಸಾಟೆಯವರು ಇಲ್ಲಿ ಅಕ್ಕಿ ಹಿಂಗೇರೆ ಸುಮಾರು ಬರತ್ತಾವ ಸರ್ಕಾರದಿಂದ, ಮತ್ತು ಇದೇ ಟೈಪ್ ಅಕ್ಕಿ ಕೊಟ್ರೆ ಜನರಿಗೆ ಏನೋ ಅನಾಹುತ ಆದ್ರೆ ಇದಕ್ಕೆ ಯಾರು ಜವಾಬ್ದಾರಿ ಅಂತೇಳಿ ಅಂದ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟವ್ರು ಯಾರಾದ್ರಪ್ಪ ಅವ್ರಿಗೆ ಅಧಿಕಾರಿಗಳು ಫೋನ್ ವಿಡಿಯೋ ಮುಖಾಂತರ ಕಳ್ಸೋರಿಗೆ ಅದಕ್ಕೆ ತಕ್ಷಣ ಅವ್ರು ಏನು ಪರಿಹಾರ ಕೊಡ್ತಾರ, ಏನಾದ್ರು ಏನು ಚೇಂಜ್ ಮಾಡ್ತಾರೋ ಮಾಡ್ತಾರೋ ಅಂತ ಹೇಳಿ ನಾವು. ಆದರೂ ಇನ್ನೂವರೆಗೆ ನಿನ್ನೆ ಏನು ಕಳ್ಸಿಪ್ಪ ಮೂರು ದಿವಸ ಆತ ಇಪ್ಪತ್ತೈದನೇ ತಾರೀಕು ಕಳ್ಸ್ಯಾಂದ್ರೆ ಇವತ್ತು ಇಪ್ಪತ್ತೊಂಬತ್ತು ರೀ, ಇಪ್ಪತ್ತೊಂಬತ್ತನೇ ಇಪ್ಪತ್ತೆಂಟನೇ ತಾರೀಕು ನಾಲ್ಕೈದು ದಿವಸ ಆದರೂ ಇನ್ನೂ ಯಾವುದೋ ಅಧಿಕಾರಿಗಳು ಬಂದು ಅದನ್ನು ಚೇಂಜ್ ಮಾಡಿ ಜನರಿಗೆ ಒಳ್ಳೆ ರೀತಿಯ ಅಕ್ಕಿಯನ್ನು ಕೊಟ್ಟು ಅವ್ರಿಗೆ ಪ್ರಾಣ ರಕ್ಷಣೆ ಮಾಡುವಂಥ ಕರ್ತವ್ಯ ಇನ್ನಾದ್ರೂ ಅಧಿಕಾರಿ ಯಾರೂ ಮಾಡಿಲ್ಲ.
ಇಪ್ಪತ್ತೈದನೇ ತಾರೀಕು.
ಇದ್ರೊಳಗೆ ಇದು ಅಕ್ಕಿ ತಿಂದ ಕಿಸಿಂದ ಏನಾರು ಫುಡ್ ಪಾಯ್ಸನ್ ಆಗಿ ಏನಾರೇ ಅನಾಹುತ ಆದ್ರೆ, ಜೀವ ಆದ್ರೆ ಯಾವ ಅಧಿಕಾರಿಗಳದು ಏನೂ ಸಮಸ್ಯೆ ಆಗೋದಿಲ್ಲ. ಇಲ್ಲಿ ಇಲ್ಲಿ ಬಡವರು ತಿಂತಿರ್ತಾರೆ. ಅವಾಗ ಹಿಂಗ ಆದ್ರೆ ನಮ್ಮ ಬಡವರು ರೈತರು ನಾವು ಬದುಕುದು ಹೆಂಗೋ ಇಲ್ಲಿ ಅಂತ ಹೇಳಿ ನಾನು. ನಮ್ಮ ಹೆಸರು ಜಗದೀಶ್ ಅತ್ನಿ ಅಂತೇಳಿ ಗದ್ಯಾಳ ಗ್ರಾಮದವರು. ಇದೇ ಟೈಪ್ ನಮ್ಮ.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಇದೇನು ರೇಷನ್ ಶೇಖರಣೆ ಮಾಡಿ ಇಡುವಂತಹ ರೇಷನ್ ಅಂಗಡಿನ ಅಥವಾ ಯಾವುದೋ ಒಂದು ಕೊಂಪೆನ ಅಂತ ಗೊತ್ತೇ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಗಲೀಜನ್ನು ಮೇಂಟೈನ್ ಮಾಡಿದ್ದಾರೆ. ಸರಿಯಾದಂತಹ ಒಂದು ಮೇಂಟೆನೆನ್ಸ್ ಕೂಡ ಇಲ್ಲ. ಇನ್ನು ಒಳಗಡೆ ಶೇಖರಣೆ ಮಾಡಿ ಇಟ್ಟಿರುವಂತಹ ಅಕ್ಕಿ ಇದೆಯಲ್ಲ, ಅದನ್ನು ತೆಗೆದು ನೋಡಿದ್ರೆ ಹಲ್ಲಿಗಳ ಹಿಕ್ಕೆಗಳು, ಮತ್ತೊಂದು ಕಸ ಕಡ್ಡಿ, ಈ ರೀತಿಯಾಗಿ ಹುಳುಗಳು ಎಲ್ಲವೂ ಕೂಡ ಸತ್ತು ಬಿದ್ದಿದ್ದಾವೆ. ಅದನ್ನೇ ವಿತರಣೆ ಮಾಡುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆ ಗುರು, ಗದ್ಯಾಳ ಗ್ರಾಮದ ಒಂದು ಪರಿಸ್ಥಿತಿಯನ್ನ, ಅವ್ಯವಸ್ಥೆಯನ್ನ ನಾವು ನೋಡ್ತಾ ಇದ್ದೀವಿ. ಇದನ್ನ ಜನ, ಈ ಅಕ್ಕಿಯನ್ನ ಜನ ಹೇಗೆ ತಿನ್ನಬೇಕು, ಎಷ್ಟು ದಿನ ಆಯಿತು ಈ ರೀತಿಯಾಗಿ ಅಕ್ಕಿ ವಿತರಣೆ ಮಾಡ್ತಾ, ಈ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ಬಂದಿದೆಯಾ ಹೇಗೆ ಅಂತ?
ನಿಜಕ್ಕೂ ಸಂತೋಷ್, ಏನು ಬಡವರಿಗೆ ಸೇರಬೇಕಾದ ಪಡಿತರ ಅಕ್ಕಿಯ ಒಂದು ಮೂಟೆಗಳಲ್ಲಿ ಏನು ಅಕ್ಕಿಯಲ್ಲಿ ಸಾಕಷ್ಟು ರೀತಿ ಹುಳಗಳು ಪತ್ತೆಯಾಗಿರುವಂತದ್ದು. ಮುಖ್ಯವಾಗಿ ಜಮಖಂಡಿ, bagalkote ಜಿಲ್ಲೆಯ ಜಮಖಂಡಿ ತಾಲೂಕಿನ ಗೋಟೆ ಮತ್ತು ಗದ್ಯಾಳ ಭಾಗದಲ್ಲಿ ಅತಿ ಹೆಚ್ಚು ಅಕ್ಕಿ ಪಡಿತರ ಅಕ್ಕಿ ಏನ ಆ ಗೋಡಾಮಿ ಇರ್ತವೆ. ಆ ಗೋಡಾಮಿನಲ್ಲಿ ಸಾಕಿದ್ದ ಮಾಲುಗಳನ್ನ ಯಾಕೆ ಬರ್ತಾ ಇದ್ದಾವೆ ಅನ್ನೋದನ್ನ ಪ್ರಶ್ನೆಯನ್ನ ಕೂಡ ಇಲ್ಲಿಯ ಅಲ್ಲಿಯ ರೈತರು ಕೂಡ ಪ್ರಶ್ನೆಯನ್ನ ಮಾಡ್ತಾರೆ. ಈ ಹಿಂದೆ ಕೂಡ ಇದೇ ರೀತಿಗಳ ಅಕ್ಕಿಯನ್ನ ತೆಗೆದುಕೊಂಡು ಹೋದ್ರೆ ಯಾರಿಗಾದ್ರೂ ಫುಡ್ ಪಾಯ್ಸನ್ ಆದ್ರೆ ಯಾರ್ದು ಇದರ ಹೊಣೆ ಅಂತಕ್ಕಂತ ಮಾಹಿತಿಯನ್ನ ಅಲ್ಲಿ ರೈತರು ಆರೋಪವನ್ನ ಮಾಡ್ತಾರೆ. ಆ ಆರೋಪದ ಮೇರೆಗೆ ಅಲ್ಲಿಯ ಅಧಿಕಾರಿಗಳಿಗೂ ಫೋನ್ ಕರೆ ಮಾಡಿ ಈ ಅಕ್ಕಿಯಲ್ಲಿ ಸಾಕಷ್ಟು ರೀತಿ ಹುಳಗಳ ಪತ್ತೆಯಾಗಿದೆ, ಇಲ್ಲಿ ಹಲ್ಲಿ ಮತ್ತು ಸಾಕಷ್ಟು ರೀತಿ ಕ್ರಿಮಿಕೀಟಗಳನ್ನ ಹೊಂದಿರತಕ್ಕಂತ ಫುಡ್ ಬಂದಿದೆ ಅಂತಕ್ಕಂತ ಮಾಹಿತಿಯನ್ನ ಕೂಡ ಅಲ್ಲಿಯ ರೈತರು ನೀಡ್ತಾರೆ. ಆದ್ರೆ ಇಲ್ಲಿವರೆಗೂ ಕೂಡ ಕಳೆದ ಮೂವತ್ತನೇ ತಾರೀಕು ಫೋನ್ ಕರೆ ಮಾಡಿ ಅಲ್ಲಿಯ ರೈತರು ಆರೋಪವನ್ನ ಕೂಡ ಮಾಡಿದ್ರು. ಇನ್ನೂ ಕೂಡ ಅಧಿಕಾರಿಗ ಅಧಿಕಾರಿಗಳು ಅದರ ಬಗ್ಗೆ ಕ್ರಮವನ್ನ ಜರುಗಿಸಿಲ್ಲ ಅಂತಕ್ಕಂತ ಮಾಹಿತಿಯನ್ನ ಅಲ್ಲಿ ರೈತರು ಒಂದು ಆರೋಪವನ್ನ ಮಾಡ್ತಾರೆ. ಇನ್ನೇ ಆ ಇನ್ನೆರಡು ದಿನಗಳಲ್ಲಿ ನೀವು ಅಕ್ಕಿ ಪಡಿತರ ಅಕ್ಕಿ ವಿತರಣೆ ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಏನು ಅಂದ್ರೆ ಅಲ್ಲಿಯ ಡಿ ಸಿ ಕಚೇರಿಗೆ ಹೋಗಿ ನಾವು ಪ್ರತಿಭಟನೆ ಮಾಡ್ಬೇಕಾಗತ್ತೆ. ಮತ್ತು ಈ ಈ ಸಂಬಂಧಪಟ್ಟಂತೆ ಇಲ್ಲಿಯ ಅಕ್ಕಿಯನ್ನ ಯಾವ ಗೋದಾಮಿಗಳಿಂದ ಬಂದಿದ್ದಾವೆ ಮತ್ತು ಇಲ್ಲಿ ಗೋದಾಮಿ ಸ್ಟಾಕ್ ಮಾಲ್ಗಳು ಎಲ್ಲಿಂದ ಬಂತು ಅನ್ನೋದನ್ನು ಕೂಡ ಅಲ್ಲಿಯ ರೈತರು ಒಂದು ಪ್ರಶ್ನೆಯನ್ನ ಮಾಡ್ತೀವಿ ಅಂತಕ್ಕಂಥ ಮಾಹಿತಿಯನ್ನ ಈಗಾಗಲೇ ಅಧಿಕಾರಿಗಳ ವಿರುದ್ಧ ರೈತರು ಒಂದು ಆ ಹೋರಾಟದ ಎಚ್ಚರಿಕೆಯನ್ನ ಕೂಡ ಕೊಟ್ಟರು. ಅಧಿಕಾರಿಗಳು ಯಾಕೆ ಇತ್ತ ಬರ್ತಾ ಇಲ್ಲ ಅಂತಕ್ಕಂಥದ್ದು ಯಕ್ಷ ಪ್ರಶ್ನೆಯಾಗಿ ಕೂಡ ಉಳಿದಿರುವಂತದ್ದು ಸಂತೋಷ್. ಒಟ್ಟಿನಲ್ಲಿ ಪಡಿತರ ಅಕ್ಕಿಯಲ್ಲಿ ಈ ರೀತಿ ಹುಳಗಳ ಪತ್ತೆಯಾಗಿರೋದ್ರಿಂದ ಇದು ಅತಿ ಹೆಚ್ಚು ಏನು ಗೋದಾಮಿಯಲ್ಲಿಯೇ ಸ್ಟಾಕ್ ಇರ್ತಕ್ಕಂತ ಮಾಲು ಅನ್ನೋದು ಪ್ರಶ್ನೆ ಆಗಿರುವಂತದ್ದು. ಮುಖ್ಯವಾಗಿ ಈ ಗೋಡಾಮಿನಲ್ಲಿರ್ತಕ್ಕಂತ ಅಕ್ಕಿ ಯಾವ ಕಡೆಯಿಂದ ಬಂತು, ಇದು ಬೇರೆ ಕಡೆಗೆ ಸಾಗಿಸುವಂತ ಅಕ್ಕಿ ಏನಾದ್ರೂ ಇರಬಹುದಾ ಅನ್ನುವಂಥದ್ದು ಕೂಡ ಯಕ್ಷ ಪ್ರಶ್ನೆಯಾಗಿ ಉಳಿದಿರುವಂತದ್ದು ಸಂತೋಷ್.
ಓಕೆ,
ಒಟ್ಟಾರೆಯಾಗಿ ಇಲ್ಲಿ ಅಧಿಕಾರಿಗಳು ಕೂಡ ಮಾಹಿತಿಯನ್ನ ಕೊಡ್ಬೇಕಾಗತ್ತೆ. ಇಲ್ಲಿ ಎಲ್ಲಿಂತ್ರ ಬಂತು, ಇದು ಯಾವ ರೀತಿ ಯಾವ ಗೋಡಾಮಿನಿಂತ್ರ ಬಂತು ಅಂತಕ್ಕಂಥ ಮಾಹಿತಿಯನ್ನ ಕೂಡ ಈ ಸದ್ಯ ಅಧಿಕಾರಿಗಳೇ ನೀಡಬೇಕಾಗಿದೆ ಸಂತೋಷ್.
ಧನ್ಯವಾದಗಳು ಗುರು ಹಿರೇಮಠ್ ನಿಮ್ಮೆಲ್ಲ ಮಾಹಿತಿಗೆ.
ಮೊನ್ನೆ ಇವು ಸರ ನೀವು ತೆಗೆದಿಡ ಅಂದ್ರೆ ಮೊನ್ನೆ ಫೋನ್ ಮಾಡಿದ್ರು ಅವರು, ಸೈಡ್ ಹಚ್ಚತ್ತಾರ ನೋಡ್ರಿ.
ನೋಡ್ರಿ ಸರ್, ಗೊನ್ನೆ ಉಳ್ದಾವ್ರಿ. ಅಲ್ಲಿ ತಗೋ ಗೊನ್ನೆ.
ಸುಮಾರು ಬಂದಿದ್ದ ಸೈಡ್ ಹತ್ತಾನ ಇಟ್ಟೇವು ನಾವು. ಇವು ಅವರಿ ಸರ್.
ಇಲ್ಲಿ ನೋಡ್ರಿ ಸರ್. ನಿಮ್ದು ಏನ್ ಇದ್ರಾಗ.
ತಿಳ್ಕೊರ.
ನೋಡ್ರಿ.